ಕಾಲೇಜಿಂದ ಬರುದು, reels ಮಾಡುದು. ಪಾಪ ಆರ್ ಮಾಡುಡುಲ್ಲೇರು. ಹಾ, ಮುಲ್ಪ ಹುಚ್ಚುಗಿರತ್ತೊಂದುಲ್ಲೇರು. ಅವತ್ತೊಂದು ಎಂಕ್ಲೆಗ್ ಈ 10 ದಿನ ಅಂಡಿ ನಿಕ್ಕು ನಾಲ್ ದಿನಟು ಬರೋಡು ನಿಜವಾದ. Hi, welcome back to VJ Kavitha's World YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಜೊತೆಗೆ ಮೊನ್ನೆ ನಾನು ಕ್ವಶನ್ ಕೇಳಿದ್ದಕ್ಕೆ ಕರೆಕ್ಟ್ ಆನ್ಸರ್ ಮಾಡಿದಾರಲ್ವ, ಸೊ ಅವರಿಗೆ ಗಿಫ್ಟ್ ಕಳಿಸಿಕೊಟ್ಟಿದ್ದೆ ಅಂತ ಹೇಳಿದೆ ಅಲ್ವಾ. ಸೊ ಅದು ಯಾವುದು ಗಿಫ್ಟ್ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಎಸ್, ಇವತ್ತು ಕೂಡ ಹಾಲು ತರಲಿಕ್ಕೆ ಹೋಗ್ತಾ ಇದ್ದೇನೆ. ಚುಬ್ಬೆಕ್ಕನ ಮನೆಗೆ ಹೋಗ್ತಾ ಇದ್ದೇನೆ. ಇವತ್ತು ಅವರ ಮನೆಗೆ ಹೋಗ್ತೇನೆ ಅಂತ ಇದ್ದೇನೆ, ಅರ್ಧಕ್ಕೆ ಬೇಡ ಅಂತ. ಸೊ ಹಾಗಾಗಿ ಅಲ್ಲಿ ತನಕ ನೋಡುವ. ನನಗೆ ಅಲ್ಲಿ ಹೋದ ನಂತರ ವ್ಲಾಗ್ ಮಾಡಲಿಕ್ಕೆ ಮತ್ತೋಗುದು ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ. ಅಲ್ಲಿ ಹೋಗುದಂದ್ರೆ ಖುಷಿ. ಅಮ್ಮನ ಹತ್ರ ಕೇಳಿದೆ, ಮಗುವನ್ನು ನೋಡ್ಕೊಳ್ತೀರಾ ಅಂತ. ಸೊ ಮಗುವಿಗೆ ಮನ್ನಿ ತಿನ್ನಿಸ್ತಾ ಇದ್ರು. ಹಾಗಾಗಿ ಇನ್ನು ಅರ್ಧ ಗಂಟೆ ಟೈಮ್ ಉಂಟು, ಹೋಗಿ ಬರೋದು, ಸ್ವಲ್ಪ ಮಾತಾಡಿ. ಮತ್ತು ನೆಕ್ಸ್ಟ್ ವೀಕಲ್ಲಿ ಹೋಗ್ತೇನಲ್ಪ ಹಸ್ಬೆಂಡ್ ಮನೆಗೆ. ಸೊ ಹಾಗಾಗಿ ಎಲ್ಲ ಮಾತಾಡಿ ಎಲ್ಲ ಮುಗಿಸ್ಬೇಕು. ಸೊ ಆಗಲೇ ಹೇಳಿದಾಗೆ ಗಿಫ್ಟ್ ಅನ್ಬಾಕ್ಸಿಂಗ್, ಅನ್ಬಾಕ್ಸಿಂಗ್ ಅಲ್ಲ ಆಯಿತಾ, ಎಂತ ಗೊತ್ತಾ, ನಾನು ಗಿಫ್ಟ್ ಪ್ಯಾಕ್ ಮಾಡಿರಲಿಲ್ಲ. ಸೊ ನಿಶ್ಮಿತಾ ಅಂತ ಹೆಸರು, ಪ್ಯಾಕ್ ಮಾಡಿರಲಿಲ್ಲ. ಅವರಮ್ಮ ಬರ್ತಾಯಿದ್ರು, ಹಾಗಾಗಿ ಅವರದ್ದು ಇದೆ ಟ್ರೈನ್ ಟ್ರ್ಯಾಕಲ್ಲಿ ಹೋಗ್ತೇನಲ್ವಾ, ಅದೆಲ್ಲ ದಾಟಿ ಹೋಗಬೇಕು, ತುಂಬ ಹೋಗಬೇಕು ಅವರ ಮನೆಗೆ. ಅವರಮ್ಮ ಈ ಕಡೆಯಿಂದ ಬರ್ತಾಯಿದ್ರು. ಸೊ ಹಾಗಾಗಿ ಅವ್ರ ಹತ್ರ ಕೊಟ್ಟಿದ್ದೇನೆ, ಪ್ಯಾಕ್ ಮಾಡಿರಲಿಲ್ಲ, ಹಾಗೆ ಕೊಟ್ಟಿಟ್ಟಿದ್ದೇನೆ. ಸೊ ಹಾಗಾಗಿ ಜಸ್ಟ್ ಏನು ಗಿಫ್ಟ್ ಅಂತ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಸೊ ಹಾಗಾಗಿ ಹಾಕ್ತೇನೆ ಅವರದ್ದು. ಮತ್ತು ಮತ್ತೆಂತ, ಹಾಂ, ಒಂದ್ಸಲ ಆ ವಿಡಿಯೋನ ನೋಡ್ಕೊಂಡು ಬನ್ನಿ ಏನು ಗಿಫ್ಟ್ ಅಂತ. ಮತ್ತು ಮೊನ್ನೆ ಒಬ್ಬರು comment ಮಾಡಿದ್ರಿ, ನಾವು ಸಂಕ್ರಾಂತಿಗೆ ಹೋಗುವಾಗ ಮಗುವನ್ನು ಕರ್ಕೊಂಡು ಹೋಗಿದ್ವಿ. ಸೊ ನಮಗೆ ಟೆಂಪಲ್ಗೆ ಹೋಗಬೇಕಾದ್ರೆ ಇದೇ ಟ್ರೈನ್ ಟ್ರ್ಯಾಕಲ್ಲೇ ಹೋಗಬೇಕು. ಮತ್ತು ನಮಗೆ ಟ್ರೈನ್ ಬಂದಾಗಲೂ ಗೊತ್ತಾಗುತ್ತೆ, ಅಲ್ಲಿ ಸಿಗ್ನಲ್ ಹಾಕ್ತಾರೆ, ಗ್ರೀನ್ ಸಿಗ್ನಲ್ ಬರುತ್ತೆ. ಸೊ ಸಿಗ್ನಲ್ ಇದು ಉಂಟಲ್ಲಿ. ಸೊ ಹಾಗಾಗಿ ನಾವಲ್ಲಿ ಧೈರ್ಯದಲ್ಲಿ ಹೋಗೋದು. ಇದು ದಿನ ಹೋಗುವ ರೋಡ್, ನಮಗೆ ಗೊತ್ತಿದೆ, ಸಿಗ್ನಲ್ ಹಾಕುವಾಗ ಟ್ರೈನ್ ಬರುತ್ತೆ ಅಥವಾ ಟ್ರೈನ್ ಯಾವ ಟೈಮಲ್ಲಿ ಬರುತ್ತೆ, ಟೈಮಿಂಗ್ಸ್ ಎಲ್ಲ ಗೊತ್ತಿದೆ. ಹಾಗಾಗಿ ಧೈರ್ಯದಲ್ಲಿ ಹೋಗ್ತಿದ್ದೇವೆ ಅಷ್ಟೇ. ಮಗುವನ್ನು ಕರ್ಕೊಂಡು ಹೋಗುವಾಗ ಅಂತ ಕಲ್ಲೆಲ್ಲ ಇರುತ್ತೆ ಅಂತ. ಹೌದು, ನಾವು ಕಲ್ಲು ನಮಗೆ ದಿನ ಹೋಗುವ ರೋಡ್ ಅಂತ ಹೇಳುವಾಗ ಗೊತ್ತಾಗೋದಿಲ್ವಾ. ಸೊ ಹಾಗಾಗಿ ಅವರ ಕಮೆಂಟಲ್ಲಿ ಸ್ವಲ್ಪ ಕೇರ್ ಕೂಡ ಇತ್ತು.
ಸೊ thank you ಹೇಳಿದ್ದಕ್ಕೆ. ನಾವು ದಿನ ಹೋಗೋ ರೋಡ್ ಆಗಿರೋದ್ರಿಂದ ಯಾವುದೇ ಕಷ್ಟ ಇಲ್ಲ ನಮಗೆ, ಹೋಗ್ಬೋದು, ಆರಾಮ್ಸೆ ಹೋಗ್ಬೋದು. ಜಲ್ಲಿಕಲ್ಲು ಇದೆ, ಅದು ಟ್ರೈನ್ ಟ್ರ್ಯಾಕಲ್ಲಿ ಇದ್ದೇ ಇರುತ್ತಲ್ವ. ಸೊ ದಿನ ಹೋಗಬೇಕು, ದಿನ ಹೋಗುವ ದಾರಿ ಅಂತ ಹೇಳುವಾಗ ಎಲ್ಲ ನಮಗೆ ಗೊತ್ತಿರ್ತದೆ, ಎಲ್ಲಿ ಹೇಗೆ ಹೋಗಬೇಕು ಅಂತ ಎಲ್ಲ. ಮತ್ತು ಅದೇ ಟ್ರೈನ್ ಬರುವಾಗ ಸಿಗ್ನಲ್ ಬರ್ತದೆ, ಆಗ ನಮಗೆ ಗೊತ್ತಾಗ್ತದೆ ಆ ಸಿಗ್ನಲ್ ಬಂದಿದೆ ಅಂತ. ಆ್ಯಂಡ್ ನಾನು ಇಯರ್ಫೋನೆಲ್ಲ ಹಾಕ್ಕೊಂಡು ಹೋಗೋದಿಲ್ಲ ಅಲ್ವಾ? ಇಯರ್ಫೋನೆಲ್ಲ ಹಾಕ್ಕೊಂಡು ಹೋಗುವಾಗ ನೋಡ್ಕೊಳ್ಬೇಕಾಗತ್ತೆ. ನನಗೆ ಟ್ರೈನಿದ್ದು ಸೌಂಡು, ಹಾರ್ನ್ ಹಾಕ್ತಾರೆ, ಮತ್ತು ಸಿಗ್ನಲ್ ಬರುತ್ತೆ, ಮತ್ತು ಟೈಮಿಂಗ್ಸ್ ಅದರದ್ದು ಕರೆಕ್ಟ್ ಗೊತ್ತಿದೆ ನಮಗೆ, ಇಷ್ಟು ಗಂಟೆಗೆ ಬರುತ್ತೆ, 4:30, 5:30, 6:30 ಆ ಥರ ಎಲ್ಲ ಬರುತ್ತೆ. ಬ್ಯಾಂಗ್ಳೂರ್ ಟ್ರೈನ್ ಬೇರೆ, ಲೋಕಲ್ ಟ್ರೈನ್ ಬೇರೆ. ಸೊ ಆ ಥರ ಎಲ್ಲ ಗೊತ್ತಾಗುತ್ತೆ ನಮಗೆ. ಸೊ ಈಗ ನಾನು ಟ್ರೈನ್ ಟ್ರ್ಯಾಕ್ ಹತ್ರ ರೀಚ್ ಆದೆ. ನಿಮಗೆ ತೋರಿಸ್ತೇನೆ ಸಿಗ್ನಲ್ ಎಲ್ಲಿ ಹಾಕಿದ್ದಾರೆ ಅಂತ. ಹೂವು ಅಲ್ಲೊಂದು ಉಂಟಲ್ವಾ, ಹೂವು ಅಲ್ಲಿ ಉಂಟು, ಅದು ನಿಮಗೆ ಕಾಣಿಸ್ಲಿಕ್ಕಿಲ್ಲ ವಿಡಿಯೋದಲ್ಲಿ. ಸೊ ಅಲ್ಲಿ ಈಗ ಎಲ್ಲೋ ಹಾಕಿದ್ದಾರೆ, ಎಲ್ಲೋನ ಆರೆಂಜ, ಎಲ್ಲೋ ಎಲ್ಲೋ ಸಿಗ್ನಲ್ ಹಾಕಿದ್ದಾರೆ. ಈಗ ಟ್ರೈನ್ ಬರೋದಿಲ್ಲ ಅಂತ ಅರ್ಥ. ಓಕೆ, ನೋಡುವ, ಝೂಮ್ ಮಾಡಲಿಕ್ಕಾದರೆ ಮಾಡುವ. ನೋಡಿ, ಕಾಣಿಸ್ತಿದ್ಯಾ? ಅಲ್ಲಿ ಗ್ರೀನ್ ಸಿಗ್ನಲ್ ಇಲ್ಲ. ಅದು ವಿಡಿಯೋದಲ್ಲಿ ಮಾತ್ರ ಬ್ಲಿಂಕ್ ಆದಾಗೆ ಕಾಣ್ತದೆ, ಬಟ್ ಅಲ್ಲಿ ಹಾಗೆ ಆಗ್ತಾ ಇಲ್ಲ. ಅದು ಝೂಮ್ ಮಾಡುವಾಗ ಹಾಗೆ ಆಗ್ತಾ ಉಂಟು. ಎಲ್ಲೋ ಸಿಗ್ನಲ್ ಉಂಟು ಗೈಸ್ ಈಗ. ಓಕೆ, ಎಲ್ಲೋ ಸಿಗ್ನಲ್ ಹಾಕಿದ್ದಾರೆ, ಈಗ ಟ್ರೈನ್ ಬರ್ತಾ ಇಲ್ಲ. ಮತ್ತು ಇಲ್ಲಿಂದ ನೋಡಿ ಇಷ್ಟು ದೂರ, ಇಲ್ಲಿಂದ ಇಷ್ಟು ದೂರ ಟ್ರೈನ್ ಹಾರ್ನ್ ಆಗ್ತದೆ, ಕರೆಕ್ಟಾಗಿ ಗೊತ್ತಾಗುತ್ತೆ ನಮಗೆ ಟ್ರೈನ್ ಬರ್ತಿದೆ ಅಂತ. ಓಕೆ, ಮತ್ತು ನಮಗೆ ಟೆಂಪಲ್ಗೆಲ್ಲ ಹೋಗಬೇಕಾದ್ರೆ ನಮಗೆ ನಮ್ಮ ಊರಲ್ಲಿರೋದು ಒಂದೇ ಟೆಂಪಲ್, ಮಾಣಿ ಶ್ರೀ ಉಳ್ಳಾಲ್ತಿ ಅಮ್ಮನವರ ದೇವಸ್ಥಾನ. ಈ ಕಡೆಯಿಂದ ನಡ್ಕೊಂಡೇ ಹೋಗಬೇಕು. ವೆಹಿಕಲಲ್ಲಿ ಹೋಗ್ಲಿಕ್ಕೆ ಆಗುತ್ತೆ, ಸ್ವಲ್ಪ ದೂರ ಆಗುತ್ತೆ ಆ ಕಡೆ. ಅನಂತಾಡಿ ಕೊಡಾಜೆ, ಅನಂತಾಡಿ ರೋಡ್ ಉಂಟಲ್ಲ ಕೊಡಾಜೆಯಿಂದ, ಸೊ ಅಲ್ಲಿಂದ ಹೋಗಬೇಕಾಗತ್ತೆ. ನಮಗೆ ಇದು ತುಂಬ ಹತ್ತಿರ. ಈ ಒಂದು ಟ್ರೈನ್ ಟ್ರ್ಯಾಕ್ ದಾಟಿಕೊಂಡು ಆ ಕಡೆಯಿಂದ ಹೋದ್ರಾಯಿತು. ಹಾಗಾಗಿ ನಾವು ಇಲ್ಲಿಂದ ಹೋಗ್ತಿದ್ದೇವೆ ಅಷ್ಟೇ. ಮತ್ತು ಇದು ಡೈಲಿ ಬರ್ತೇವೆ ಇಲ್ಲಿಗೆ, ನಾನಂತೂ ಡೈಲಿ ಬರ್ತೇನೆ. ಇಲ್ಲಿಂದ ಡೈಲಿ ಹೋಗುವವರು ಕೂಡ ಇದ್ದಾರೆ. ದಿನ ಮಾಣಿಗೆ ಹೋಗಬೇಕಾದ್ರೆ ಇಲ್ಲೇ ಟ್ರೈನ್ ಟ್ರ್ಯಾಕ್ ದಾಟಿಕೊಂಡು ಹೋಗಬೇಕು, ಮತ್ತು ಗದ್ದೆ ಎಲ್ಲ ದಾಟಿಕೊಂಡೇ ಹೋಗಬೇಕು. ಸೊ ಹಾಗಾಗಿ ಏನು ವರಿ ಮಾಡ್ಕೊಳ್ಬೇಡಿ ಆಯಿತಾ, ಎಂತ ಆಗೋದಿಲ್ಲ. ಮತ್ತು ಮತ್ತೆ ಎಂತ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಇತ್ತೆ ಮಲ್ಪಲೆ ಆಯ್ತು, ಎಂಕೊಂಜಿ ಕಂಟೆಂಟ್ ಆಪುಂಡು. ಓ ಹಾಂ, ಕಾಲೇಜಿಂದ ಬರೋದು, reels ಮಾಡೋದು. ಏ ವಿಡಿಯೋ ಅನ್ಪರೆ, ಈ ವಿಡಿಯೋ ಅನ್ಪನ್ನ.
ಎಂತಾಯ್ತ ಗೊತ್ತದು? ಎಂಕ್ಲು ಪೂರ ಕಾಲೇಜ್ ಬತ್ತು ವಾರ ಒಂದಿತ್ತ ಮಲ್ಪುದೆ ಇತ್ತೆ ಅನ್ಬಲೆ. ಅಂಚಿ ಬಲೆ ತುಕ ಒಂಜಿ ವಿಡಿಯೋ ಅನ್ಲ ಪುಂಡೆ. ಕ್ಯಾಮರಾಮ್ಯಾನ್ ವಿಡಿಯೋ ಅಂತಿದ್ಯಾ? ಆ ನೀಗ್ಲು ಫಸ್ಟಿಗೆ ಫಂಡೋನ್ ಮಾರ ಓ ಮನ್ಪುನೆ ಎಂಚಿನ ಎಂಕ್ಲೆ ಪೂರ ಹಾಕೊಂಡಿತ್ತೇನೆ ನಿಕ್ಲ ಹಾಕು ಜರ ಜೋಕ್ಲೆಗ್. ಎಂಚಿನ ವಿರವಲ್ಲೆ ಏಪ? ಹಾ ಹಾ ಆತ. ಎಂಚ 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 ಹುಚ್ಚು ಹುಚ್ಚು ಕೇರಿ ಕೇರಿ ಅಂತ ಸಾಂಗ್.
ಅವಳು
ಪಾಪ ಆರ್ ಮಾಡುಡುಲ್ಲೇರು. ಹಾ, ಮುಲ್ಪ ಹುಚ್ಚುಗಿರತ್ತೊಂದುಲ್ಲೇರು.
ಅಮ್ಮೇರು ಮಾಡುಂಡು.
ಮತ್ತೆಂತ ಗೊತ್ತುಂಟಾ, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಗ್ಯಾಸ್ ಸೆಟ್ ಆಗಿದೆ ಫುಲ್. ಗ್ಯಾಸ್ ಪ್ರೈಸ್ 803.5 ರೂಪಾಯಿ ಇದ್ದರೂ ಕೂಡ ಎಕ್ಸ್ಟ್ರಾ ಚಾರ್ಜ್ ತಗೊಳ್ತಾರಂತ, ತುಂಬ ಕಡೆ ತಗೊಳ್ತಾರಂತ ಹೇಳಿದರು ನನಗೆ. ಕೆಲವರು ಮೆಸೇಜಲ್ಲಿ ಹೇಳಿದರು, comment ಲ್ಲಿ ಏನೋ ಒಬ್ಬರ ಇಬ್ಬರೇನೋ ಹೇಳಿದರು. ಸೊ ವಾಪಸ್ ನಾವು ಬುಕ್ ಮಾಡಿದ್ವಿ. ಲಾಸ್ಟ್ ಟೈಮ್ ನಾನು ಕಂಪ್ಲೇಂಟ್ ಮಾಡಿದ್ದೆ. ಅವ್ರು ಹೇಳಿದರು ಕೂಡ ಎಕ್ಸ್ಟ್ರಾ ಚಾರ್ಜ್ ಎಲ್ಲ ಅದರಲ್ಲೇ ಬರ್ತದೆ, ಡೆಲಿವರಿ ಚಾರ್ಜ್ ಆಗಿರ್ಬೋದು, ಏಜೆಂಟ್ ಚಾರ್ಜ್ ಆಗಿರ್ಬೋದು, ಎಲ್ಲ ಅದರಲ್ಲೇ ಬರುತ್ತೆ, ನೀವು ಎಕ್ಸ್ಟ್ರಾ ಪೇ ಮಾಡಬೇಡಿ ಅಂತ ಹೇಳಿದರು. ಬಟ್ ಇವತ್ತು ರಿಪೀಟ್ ಆಗಿ ಇವತ್ತು ನೋಡುವ ಇವರು ಎಷ್ಟು ಹೇಳ್ತಾರಂತ ನೋಡುವ ಅಂತ ಹೇಳಿ ಎಷ್ಟಣ್ಣ ಅಂತ ಕೇಳಿದೆ. 870 ರೂಪಾಯಿ ಕೊಡಿ ಅಂತ ಹೇಳಿದರು. ಅದು ಯಾಕೆ ನೀವು ಪ್ರತಿ ಸಲ 70 ರೂಪಾಯಿ ಎಕ್ಸ್ಟ್ರಾ ತಗೊಳ್ತೀರಾ, ನಾವು ಮತ್ತೆ ಬಂದದಕ್ಕೆ ಇಲ್ವಾ ಅಂತ ಹೇಳ್ತಿದ್ದಾರೆ. ಹಾಂ, ಅದಕ್ಕೆ ಬಂದದಕ್ಕೆ ನಾವು ಕೊಡ್ತೇವೆ ಅಣ್ಣ, ಕೊಡೋದಿಲ್ಲ ಅಂತ ಹೇಳಿದೆ. ನಾವು ಯಾರು ಬಂದರೂ ಕೊಡ್ತೇವೆ. ಅಂದರೆ ಈಗ ಅಮೆಝಾನ್ ಬರುತ್ತೆ, ಫ್ಲಿಪ್ಕಾರ್ಟ್ ಅದು ಇದೊಂದು ಬರುತ್ತೆ ಅಲ್ವಾ ಆರ್ಡರ್ಸ್ ಎಲ್ಲ, ಆದರೂ ನಾವು ಕೊಡ್ತೇವೆ. ಯಾರಿಗೆ ನಾವು ಕೊಡೋದೇ ಎಲ್ಲ ಇಲ್ಲ. ಅದು ನೀವು ಕೇಳಿ ಆರ್ಡ್ರ್ ಮಾಡಿ ತಗೊಳ್ಳೋದು ತಪ್ಪಲ್ವಾ ಅಂತ ಕೇಳಿದೆ. ಅದಕ್ಕೆ ಹಾಗಾದರೆ ಇನ್ನು ನೀವೇ ಬಂದು ಅಲ್ಲಿಂದ ತಗೊಳ್ಳಿ, ನಾವಿನ್ನು ತರೋದಿಲ್ಲ ಅಂತ ಹೇಳಿದರು. ಅವ್ರ ಹತ್ರ ಡ್ರೈವರ್ ಹತ್ರ ಹೇಳೋದು ತಗೊಂಡು ಹೋಗೋ ಇದನ್ನು ಅಂತ. ಅಲ್ಲ, ಹಾಗೆ ಹೇಳೋದು ತಪ್ಪಲ್ವಾ? ನಿಜವಾಗಿ ಅಷ್ಟು ಚಾರ್ಜ್ ತಗೊಳ್ಳಿಕ್ಕೆ ಇಲ್ಲ. ಮತ್ತು ಹೇಳಿದರು ಕಿಲೋಮೀಟರ್ ಚಾರ್ಜ್ ಬರುತ್ತೆ 20 ರೂಪಾಯಿ ನಮಗೆ ಅಲ್ಲಿ ಕೊಡಲಿಕ್ಕುಂಟು. ಎಲ್ಲಿ ಎಂತ ಏಜೆನ್ಸಿಯಲ್ಲಿ ಕೊಡ್ಲಿಕ್ಕುಂಟು ಅಂತ ಹೇಳಿದರು, ಡಿಸ್ಟ್ರಿಬ್ಯೂಟರ್ ಹತ್ರ ಕೊಡ್ಲಿಕ್ಕುಂಟು ಅಂತ ಹೇಳಿದರು. ಅದಕ್ಕೆ ಹೌದಾ ಸರಿ, ಈ ಸಲ ನಾನು ಬಿಡ್ತೇನೆ, 800 ಎಷ್ಟು ನಿಮಗೆ ಕೊಡಲಿಕ್ಕೆ, 860 ಕೊಡಿ ಸಾಕು ಅಂತ ಹೇಳಿದರು. ಸರಿ, 860 ಕೊಡ್ತೇನೆ, ನೀವಾಗಿ ತಗೊಳ್ಳೋದಲ್ಲ ಅದು, ನಾವಾಗಿ ಕೊಡಬೇಕು, ಬಂದದಕ್ಕೆ ಅಂತ ನಾವು ಕೊಡಬೇಕು. ನೀವು ಪ್ರತಿ ಮನೆಯಿಂದ ಕೂಡ ನೀವಾಗಿ ಕೇಳಿ ತಗೊಳ್ತಾ ಇದ್ದೀರಾ, ಅದು ಕೂಡ 870 ಅಂತ ಆರ್ಡ್ರ್ ಮಾಡಿ ತಗೊಳ್ತೀರಿ, ಅದು ತಪ್ಪು. ಹಾಗಾಗಿ ನಾನು ಕಂಪ್ಲೇಂಟ್ ಮಾಡ್ತೇನೆ ವಾಪಸ್ ಅಂತ ಹೇಳಿದೆ. ಸೊ ಕಂಪ್ಲೇಂಟ್ ಮಾಡುವಾಗ ಅಲ್ಲಿ ಟೆಕ್ನಿಕಲ್ ಇಶ್ಯೂ ಅಂತ ಹೇಳಿದರು. ಆನಂತರ ನೀವು ಏಜೆಂಟಿಗೆ ಕಾಲ್ ಕನೆಕ್ಟ್ ಮಾಡಿ ಅಂತ ಹೇಳಿದರು, ಕಾನ್ಫರೆನ್ಸ್ ಹಾಕಿ ಅಂತ ಕಾಲ್ ಮಾಡಿದೆ. ಅವರದಾಗ ಬೇರೆ, ಅದು ನಮಗೆ DC meeting ಆಗಿದೆ, 20 ರೂಪಾಯಿ ಕೊಡಲಿಕ್ಕೆ ಹೇಳಿದ್ದಾರೆ ಅಂತ. ಅದಕ್ಕೆ ನಾನು ಹೇಳಿ 20 ರೂಪಾಯಿ ಓಕೆ, ಅದು ವಾಪಸ್ 30 ರೂಪಾಯಿ, 30-40 ರೂಪಾಯಿ ಜಾಸ್ತಿ ತಗೊಳ್ತಾರಲ್ಲ, ಅದು ಯಾಕೆ ಅಂತ ಕೇಳಿದೆ. ಅದು ಅವರು ಅವ್ರ ಹತ್ರ ನಾವು ಹೇಳ್ತೇವೆ ತಗೊಳ್ಬೇಡಿ ಅಂತ, ಆದರೂ ಕೂಡ ತಗೊಳ್ತಾರೆ, ಅದು ಎಲ್ಲರೂ ಕೊಟ್ಟು ಅಭ್ಯಾಸ ಮಾಡಿದ್ದಾರೆ, ಅದಕ್ಕೆ ಈಗ ಅವರೇ ತಗೊಳ್ಳೋದು ಅಂತ ಹೇಳಿದರು. ಆನಂತರ ಕಸ್ಟಮರ್ ಕೇರ್ ಅವರು ಹೇಳಿದರು ಅದು ತಪ್ಪು ಹಾಗೆ ತಗೊಳ್ಳೋದು, ಯಾರು ಹೇಳಿದ್ದು ಅವರ ನಂಬರ್ ಕೊಡಿ ಅಂತ ಹೇಳಿದರು. ಸೊ ಅವರಿಗೆ ಕೂಡ ಕಾಲ್ ಕನೆಕ್ಟ್ ಮಾಡಿದೆ. ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ, ಸೊ ಇಂಗ್ಲೀಷಲ್ಲಿ ಮಾತಾಡಿದರು. ಇವರು ಹೇಳಿದರು. ಅದಕ್ಕೆ ಅವರು ಹೇಳಿದರು ಅದು ನಮಗೆ ಅದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ, ಹಾಗಾಗಿ ನಾವು ಅದರ ಬಗ್ಗೆ ಕ್ರಮ ತಗೊಳ್ತೇವೆ ಅಂತ ಹೇಳಿದರು. ಸೊ ಹಾಗಾಗಿ ಮತ್ತೆ ಕಾಲ್ ಡಿಸ್ಕನೆಕ್ಟ್ ಆಯಿತು. ನೋಡುವ, ಇನ್ನು ನೆಕ್ಸ್ಟ್ ಆರ್ಡ್ರ್ ಮಾಡ್ತೇವಲ್ವ, ಎಂತ ಬರ್ತದೆ ಅಂತ ನೋಡಬೇಕಷ್ಟೇ. ನೆಕ್ಸ್ಟ್ ನಾನು ಎಂತ ಗೊತ್ತಾ, ಹೌದು ಅವರು ಕೂಡ ದುಡಿಯುವವರೇ, ನಾವು ಕೊಡಬೇಕು ಎಕ್ಸ್ಟ್ರಾ, ಹಾಗಂತ ಹಾಗೆ ದಬ್ಬಾಳಿಕೆ ಮಾಡಿ ತಗೊಳ್ಬಾರ್ದು. ನಂದಷ್ಟೇ ಪ್ರಶ್ನೆ ಇದ್ದದ್ದು, ಕೊಡುವುದಕ್ಕಲ್ಲ. ಹಾಗಂತ ಪ್ರತಿಯೊಬ್ಬರಿಗೆ ಅಷ್ಟು ಕೊಡಲಿಕ್ಕೆ ಆಗ್ತದಂತ ಕೂಡ ಅಲ್ಲ. ಅದು ಕೆಲವರಿಗೆ ತುಂಬ ಇಂಪಾರ್ಟೆಂಟ್, 50 ರೂಪಾಯಿ ಆಗಲಿ, 60 ರೂಪಾಯಿ ಆಗಲಿ, 70 ರೂಪಾಯಿ ಆಗಲಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ತಗೊಂಡು ಪಾಪ ಅವರ ಹೊಟ್ಟೆಗೆ ಕಲ್ಲು ಹಾಕಿದಾಗ ಆಗುತ್ತೆ. ಸೊ ಹಾಗಾಗಿ ಅದು ತಗೊಳ್ಬೇಡಿ ಅಂತ ನಾನು ಹೇಳಿದರು, ಅವರು ತಗೊಂಡ್ರು. ಮತ್ತು ಹಾಗಾಗಿ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದು, ಇದರಲ್ಲಿ ಬೇರೆ ಯಾವುದೇ ರೀತಿಯ ಕೆಟ್ಟ ಉದ್ದೇಶ ಇಲ್ಲ. ಮತ್ತು ಅದೇ ನಾನು ಮತ್ತೆ ವೀಡಿಯೋ ಕೂಡ ಮಾಡಿ ಇಟ್ಕೊಂಡೆ, ಅದು ನಾನು ಮಾತ್ರ ಹಾಕೋದಿಲ್ಲ, ಯಾಕಂತ ಹೇಳಿದರೆ ಅವರ ಫೇಸ್ ಮತ್ತು ಬೇರೆ ಇಶ್ಯೂ ಆಗೋದು ಬೇಡ. ಸೊ ಹಾಗಾಗಿ ನಾನು ಫೇಸ್ ಹಾಕೋದಿಲ್ಲ, ಬೇಕಾದರೆ ಫೇಸಿಗೆ ಸ್ಟಿಕ್ಕರ್ ಆಗಿ ಹಾಕ್ತೇನೆ, ನಿಮಗೆ ಗೊತ್ತಾಗಲಿ ಅಂತ. ಎಕ್ಸ್ಟ್ರಾ ಚಾರ್ಜ್ ತಗೊಳ್ಳೋದನ್ನು ವೀಡಿಯೋ ಮಾಡಿ ಇಟ್ಟಿದ್ದೇನೆ. ಓಕೆ, 870 ಅದೇ ಸುಲು ಎಂಕ್ಲೆಡ್ 870 ತೊಂದೇರು ವೀಡಿಯೋ ಮತ್ತು ಕಡಪಾರ ಬಂತಾರ ತೈಕ ಕಡಪ
ಏರ್ ಕಡ ಬರಂತ
ಬಂತೇರು ಕಸ್ಟಮರ್ ಕೇರ್ ತಗಲಿ.
ಅಲ್ಲಿ ತೀಡ ಕಿಲೋಮೀಟರ್
ಹ್ಞೂ ಸರಿ ಸರಿ.
ನಾನು ಮಾಡ್ತಾ ಬರ್ತದೆ ಫಸ್ಟ್.
ಹ್ಞೂ ಅವತ್ತೊಂದು ಎಂಕ್ಲೆಗ್ ಈ 10 ದಿನ ಅಂಡಿ ನಿಕ್ಕು ನಾನು ದಿನಟು ಬರೋಡು ನಿಜವಾದ.
ನೋಡಿ ಅಜ್ಜಿ ಪುಲ್ಲಿ, ನಾನು ಹಾಲು ತಗೊಂಡು ಬರ್ಲಿಕ್ಕೆ ಹೋಗಿದ್ನಾ, ಹಾಗಾಗಿ ಮಗುವನ್ನು ಕೂರಿಸ್ಕೊಂಡು ಕ್ಲೀನ್ ಮಾಡ್ತಿದ್ದಾರೆ. ಇದೆಂತಕ್ಕೆ ಗೊತ್ತುಂಟಾ? ನ್ಯಾಚುರಲ್ ಹೇರ್ ಆಯಿಲ್ ಮಾಡ್ತೇವಲ್ವಾ, ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್. ಸೊ ಅದಕ್ಕೆ ಈಗ ಪ್ರಿಪೇರ್ ಆಗ್ತಾ ಉಂಟು. ಆರ್ಡರ್ ಬಂದಿದೆ. ಸೊ ಈ ವಾರದಲ್ಲಿ 2 ಸಲ ಮಾಡಬೇಕಾಗತ್ತೆ. ನಾವು ಸ್ವಲ್ಪ ಆರ್ಡರ್ ಹೆಚ್ಚಿರೋದ್ರಿಂದ ಮಾಡ್ತಿದ್ದೇವೆ. ನೋಡಿ ಅವಳಿಗೆ ಖುಷಿಯಾಗಿದೆ ಕೂತ್ಕೊಳ್ಳಿಕ್ಕೆ. ಅಷ್ಟೇ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.